ಹಾಯ್ ಹಲೋ ಎಲ್ರಿಗೂ ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? Welcome back my YouTube channel. So ಇನ್ನೂ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವತ್ತಿನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಕೂಡ ಮಾಡ್ಬೋದು. ಸೊ ಇಲ್ಲಿ ಸುನಿ ಅವರು ಏನೋ ಕೆಳಗಡೆ ನಿಂತ್ಕೊಂಡಿದ್ದಾರೆ ಅಂತ ನೋಡ್ತಾ ಇದ್ದೀರಾ. ಅವರು ಗ್ಯಾಸ್ ಸ್ಟವ್ ಮತ್ತು ಸಿಲಿಂಡರನ್ನು ತೊಗೊಂಡು ಹೋಗ್ತಾ ಇದ್ದಾರೆ. ಎಲ್ಲಿ ಏನು ಅಂತ ಹೇಳ್ತೀನಿ. ತುಂಬ ದಿನದಿಂದ ನಾನು ನನ್ನ ಹಳೆ ವಿಡಿಯೋಗಳಲ್ಲಿ ಹೇಳ್ತಾ ಇದ್ದೆ, ಸುನಿ ಕೆಲಸ ಬಿಡ್ತಾ ಇದ್ದಾರೆ, ನೆಕ್ಸ್ಟು ಬಿಸ್ನೆಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ, ಯಾವುದು ಏನು ಅಂತ. ಸೊ ಅದ್ರ ಪ್ಲ್ಯಾನಲ್ಲೇ ಇದ್ವಿ. ಅಷ್ಟರಲ್ಲಿ ಒಂದು ಗುಡ್ ನ್ಯೂಸ್ ನಮಗೆ ತುಂಬ ಸಂತೋಷ ಆಯಿತು, ಹಾಗೆ ಸಮಾಧಾನ ಆಯಿತು ಅಂತ ಹೇಳ್ಬೋದು. ಈಗ ನಾವಿರುವಂಥ ಊರಲ್ಲೇ ಒಂದು ಸುನಿ ಏನು ವರ್ಕ್ ಮಾಡ್ತಿದ್ದಾರಲ್ವ ಈಗ ಫೈನಾನ್ಸಲ್ಲಿ, ಆ ಒಂದು ಫೈನಾನ್ಸಿನ ಒಂದು ಬ್ರ್ಯಾಂಚು ಇಲ್ಲೇ ಈಗ ಓಪನ್ ಆಯಿತು. ಆ್ಯಕ್ಚುಲಿ ಈ ವಿಡಿಯೋ ಬಂದು ಮಂಡೇ ಅಂದರೆ ಸೋಮವಾರ ಬೆಳಗ್ಗೆ. ಸೊ ಇವತ್ತು ಓಪ್ನಿಂಗ್ ಇತ್ತು. ಅಲ್ಲೆಲ್ಲ ಹಾಲು ಉಕ್ಕಿಸಿ ಪೂಜೆ ಎಲ್ಲ ಮಾಡಿ ಓಪ್ನಿಂಗ್ ಮಾಡ್ತಾ ಇದ್ದಾರೆ ಬ್ರ್ಯಾಂಚ್ನ, ಹೊಸ ಬ್ರ್ಯಾಂಚು. ಸೊ ಅಲ್ಲಿಗೆ ಹೋಗ್ತಾ ಇದ್ದಾರೆ ಎಲ್ಲನೂ ತಗೊಂಡು, ಪೂಜೆಯ ಐಟಮ್ಗಳು ಮತ್ತು ಗ್ಯಾಸ್ ಸ್ಟವ್ ಅದೆಲ್ಲ ಹಾಲು ಉಕ್ಸೋದಕ್ಕೆ ಬೇಕಲ್ವ, ಹಾಗಾಗಿ ತೊಗೊಂಡು ಹೋಗ್ತಾ ಇದ್ದರು. ಹಾಗೆಯೇ ಆ್ಯಕ್ಚುಲಿ ತುಂಬ ದಿನದಿಂದ ಅಂದರೆ ಈ ಮನೆಗೂ ಬರೋದಕ್ಕಿಂತ ಮುಂಚೆಯಿಂದನೂ ಇಲ್ಲ ಹೊಸ ಬ್ರ್ಯಾಂಚ್ ಆಗುತ್ತೆ ಅಂತ ಸುದ್ದಿ ಇತ್ತು. ಬಟ್ ಕನ್ಫರ್ಮ್ ಇರಲಿಲ್ಲ, ನಮಗೂ ಕೂಡ ಡೌಟ್ ಇತ್ತು. ಹಾಗೆಯೇ ಇನ್ನೂ ಸುದ್ದಿ ಇತ್ತು ಬೇರೆ ಕಡೆ ಟ್ರಾನ್ಸ್ಫರ್ ಕೂಡ ಮಾಡ್ಬೋದು, ಹೇಳೋದಕ್ಕಾಗಲ್ಲ ಅಂತ. ನಾವು ಅಂದ್ಕೊಂಡ್ವಿ ಬೇರೆ ಬೇರೆ ಕಡೆ ಟ್ರಾನ್ಸ್ಫರ್ ಮಾಡಿದ್ರೆ ಆಗೋದೇ ಇಲ್ಲ, ಯಾಕಂದರೆ ತುಂಬಾ ಕಷ್ಟ ನಮಗೆ ಟೈಮಿಂಗ್, ಜಾಬ್ ಟೈಮಿಂಗ್ ಆಗಿರ್ಬೋದು ಅಥವಾ ಬೇರೆ ಊರಿಗೆ ಹೋಗಿ ನಾವು ಇರೋದು ತುಂಬ ಕಷ್ಟ ಆಗ್ತಿತ್ತು. ಅದರಲ್ಲಿ ಬೇರೆ ಮಗಳಿದ್ದಾಳೆ, ಜೊತೆಗೆ ಅವ್ರ ಟೈಮಿಂಗ್ ಕೂಡ ಚೆನ್ನಾಗಿಲ್ಲ. ಈ ಮಧ್ಯೆ ನಾವು ಅಲ್ಲಿ ಒಬ್ಬರೇ ಫ್ಯಾಮಿಲಿ ಮಾಡ್ಕೊಂಡಿರೋದು ತುಂಬಾ ಕಷ್ಟ ಆಗ್ತಿತ್ತು. ಹಾಗಾಗಿ ಬೇಡ, ಏನಾದರೂ ಬಿಸ್ನೆಸ್ ಮಾಡೋಣ ಅಂತಲೇ ನಾವು ತುಂಬಾ ಯೋಚನೆ ಮಾಡ್ತಾಯಿದ್ವಿ. ಅದ್ರ ಬಗ್ಗೆ ಅಂತೂ ನಾನು ತುಂಬಾ ತಲೆ ಕೆಡಿಸ್ಕೊಂಡಿದ್ದೆ, ಯಾವ ಬಿಸ್ನೆಸ್ ಮಾಡೋಣ, ಹೇಗೆ ಸ್ಟಾರ್ಟ್ ಮಾಡೋಣ, ಏನು ಎತ್ತ ಅಂತ. ಅದ್ರ ಬಗ್ಗೆನೇ ಒಂದು ನಿಜವಾಗ್ಲೂ ಅದೇ ತಲೆಯಲ್ಲಿ ಕೂತ್ಕೊಂಡ್ಬಿಟ್ಟಿತ್ತು. ಸೊ ಈಗ ಒಂದು ಖುಷಿ ಆಗ್ತಾ ಇರೋ ವಿಷಯ ಅಂದರೆ ಇದೆ, ಗುಡ್ ನ್ಯೂಸ್ ಅಂತ ಹೇಳ್ಬೋದು ನಮಗೆ. ಸೊ ಆಫೀಸು ಇಲ್ಲಿ ಆಗಿರೋದು ಹಾಗೆ ಬ್ರ್ಯಾಂಚ್ ಓಪನ್ ಆಗಿರೋದು ತುಂಬಾ ಖುಷಿ ವಿಚಾರ. ಇನ್ನೊಂದು ವೀಕಲ್ಲಿ ಅವರು ಇಲ್ಲಿಗೆ ಜಾಯಿನ್ ಆಗ್ತಾರೆ, ಇಲ್ಲೇ ವರ್ಕ್ ಮಾಡ್ತಾರೆ. ಹಾಗೆ ಈ ವಿಡಿಯೋ ಏನಂದರೆ ಸಂಡೇ ನೈಟು ಇದು, actually sorry Saturday night. Saturday ಅವರು ಸಂಜೆನೇ ಬಂದು ಆಫೀಸ್ಗೆ ಹೊಸದಾಗಿ ಎಲ್ಲ ಐಟಮ್ಗಳು ಬಂದಿದ್ದು, ಅಂದರೆ ಸಿಸ್ಟಮ್ ಆಗಿರ್ಬೋದು, ಸೊ ಬೇರೆ ಎಲ್ಲ ಮಟೀರಿಯಲ್ಸ್ಗಳನ್ನು ಇಳಿಸಿ ಬಂದು ಆಫೀಸ್ಗೆಲ್ಲ ಸೆಟ್ ಮಾಡಿ ಬಂದರು. ಬಂದ ತಕ್ಷಣ ಇನ್ನೇನು ಅವ್ರ ಮೂಡು ಎಲ್ಲ ಅಂದರೆ ಸುಸ್ತಾಗಿರ್ತಾರೆ, ಎಲ್ಲ ಆಗಿರುತ್ತೆ. ಬಟ್ ಮಗಳನ್ನು ನೋಡಿದ ತಕ್ಷಣ ಫುಲ್ ಎನರ್ಜಿ ಆಗಿ ಅವ್ರು ಒಳಗಡೆ ಸುಸ್ತಾಗಿದ್ದರೂ ಕೂಡ ನನ್ನ ಮಗಳ ಜೊತೆ ಡ್ಯಾನ್ಸ್ ಮಾಡ್ತಾ ಇದ್ದಾರೆ, ನೋಡ್ಬೋದು.
ಅವಳ ಒಂದು ಎನರ್ಜಿಗೆ ಮ್ಯಾಚ್ ಮಾಡಬೇಕಂದ್ರೆ ಕಷ್ಟನೇ. ಅವರಪ್ಪನ ಬಿಡ್ತಾನೆ ಇಲ್ಲ ಅವಳು. ಡ್ಯಾನ್ಸ್ ಮಾಡೋಣ ಡ್ಯಾನ್ಸ್ ಮಾಡೋಣ ಅಂದ್ಕೊಂಡು ಅವರು ಹಾಗೋ ಹೀಗೋ ಎದ್ದು ಅವಳಿಗೆ ಎನರ್ಜಿ ಮ್ಯಾಚ್ ಮಾಡಿಕೊಂಡು ಡ್ಯಾನ್ಸ್ ಮಾಡ್ತಾಯಿದ್ರು. ಸೊ ನೋಡಿ ಎಂಜಾಯ್ ಮಾಡಿ. ಹಾಗೆ ಇವತ್ತಿನ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಮರೀದೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸೊ ನಮಗೆ ಹೆಂಗಾಗ್ಬಿಟ್ಟಿತ್ತು ಅಂದರೆ, ಸುನಿ ಜೊತೆ ನಾವು ಇದ್ದು ಫ್ಯಾಮಿಲಿ ಮಾಡಿ ಇದ್ದರೂ ಕೂಡ ಅವ್ರು ಬೆಳಗ್ಗೆ 6 ಗಂಟೆಗೆ ಹೋಗಿಬಿಡ್ತಾಯಿದ್ರು, ಮತ್ತು ಊಟದ ಟೈಮಿಗೆ ಬರ್ತಾಯಿದ್ರು. ಕೆಲವೊಮ್ಮೆ ಬರ್ತಾಯಿದ್ರು, ಕೆಲವೊಮ್ಮೆ ಔಟ್ಡೋರ್ ಎಲ್ಲಾದರೂ ಇದ್ದರೆ ಅಲ್ಲಿ ಹೋಗ್ತಾಯಿದ್ರು, ಬರ್ತಿರಲಿಲ್ಲ. ಹಾಗೆ ನೈಟ್ ತುಂಬ ಲೇಟಾಗಿ ಬರ್ತಾಯಿದ್ರು. ನಾನು ಪಾಪು ಇಬ್ಬರೇ ಇರಬೇಕಾಗಿತ್ತು. ಸೊ ತುಂಬ ಕಷ್ಟ, ಎನಿ ಟೈಮ್ ನಮ್ಮ ಮನೆಯವ್ರು ಬಂದು ಇರೋದಕ್ಕಾಗೋದಿಲ್ಲ ಅಲ್ವಾ. ಸೊ ಆ ಟೈಮಲ್ಲಿ ತುಂಬಾ ಕಷ್ಟ ಆಗ್ತಿತ್ತು ನಮಗೆ. ಹಾಗೆ ಏನಂದರೆ ಡೈಲಿ ನಮಗೆ ಅದೇ ಒಂಥರ ಇರಿಟೇಷನ್ ಆಗ್ತಾಯಿತ್ತು. ಬೆಳಗ್ಗೆ ಎದ್ದೇಳು ಹೋಗು, ರಾತ್ರಿ ಮಲಗೋ ಟೈಮಿಗೆ ಬರ್ತಾಯಿದ್ರು. ಸೊ ತುಂಬ ಕಷ್ಟ ಆಗ್ತಿತ್ತು. ಪಾಪ ಅವ್ರಿಗೂ ಒಂಥರ ಆಗೋದು, ಯಾಕಂದರೆ ಏನು ಟೈಮೇ ಕೊಡೋಕ್ಕಾಗ್ತಾಯಿಲ್ಲ, ಮನೆಯಲ್ಲಿ ನೆಮ್ಮದಿಯಾಗಿ ಇರೋದಕ್ಕಾಗ್ತಾಯಿಲ್ಲ ಅಂತ ತುಂಬಾ ಕಷ್ಟಪಡ್ತಾಯಿದ್ರು. ಇಂಥ ಟೈಮಲ್ಲಿ ನಾನು ತುಂಬ ಯೋಚನೆ ಮಾಡಿ ಇಲ್ಲಿಗೆ ಬಂದೆ. ಇಲ್ಲಾದರೂ ಅಪ್ಪ ಅಮ್ಮ ಇರ್ತಾರೆ, ಅಟ್ಲೀಸ್ಟು ಅವ್ರಿಗೆ ನಮ್ಮ ಟೆನ್ಷನ್ ಇಲ್ಲದೆ ಅವರಾದರೂ ಆರಾಮಾಗಿ ಕೆಲಸ ಮಾಡ್ಕೊಂಡಿರಲಿ ಅಂತ. ಇಲ್ಲಾಂದರೆ ಅಲ್ಲಿ ಇದ್ದಿದ್ದರೆ ಅವ್ರು ನಮ್ಮ ಟೆನ್ಷನ್ನಲ್ಲೇ ವರ್ಕ್ ಮಾಡೋದಕ್ಕೂ ಆಗ್ತಿರಲಿಲ್ಲ. ವರ್ಕ್ ಪ್ರೆಷರ್ ಜೊತೆಗೆ ನಮ್ಮ ಕಡೆ ಒಂದು ಟೆನ್ಷನ್ ಆಗ್ತಾಯಿತ್ತು, ಮನೇಲಿ ಏನು ಮಾಡ್ತಿದ್ದಾರೋ ಏನೋ, ಬೇಗ ಬೇಗ ಕೆಲಸ ಮುಗಿಸಿ ಮನೆಗೆ ಹೋಗಬೇಕು ಅನ್ನೋ ಟೆನ್ಷನಲ್ಲಿ ಅವ್ರಿಗೂ ಕೂಡ ಆರೋಗ್ಯ ಹಾಳಾಗುತ್ತೆ. ಹಾಗೆ ನಾವು ಅಲ್ಲೇ ಇದ್ದರೂ ನಮಗೂ ಕೂಡ ಆರೋಗ್ಯ ಹಾಳಾಗುತ್ತೆ. ಯಾಕಂದರೆ ಅವ್ರ ಕಷ್ಟ ನಾನು ನೋಡ್ತಾ ಇದ್ದರೆ ನಮ್ಮ ಕಷ್ಟ ಅವ್ರು ನೋಡಿಕೊಂಡು ಇಬ್ರಿಗೂ ಬೇಜಾರು ಆಗೋದು. ಸೊ ಏನಪ್ಪ ಹೀಗೆ ನಮ್ಮ ಜೀವನ ಅಂತ ತುಂಬಾ ಯೋಚನೆ ಮಾಡ್ತಾಯಿದ್ದೆ ನಾನು. ಹಾಗಾಗಿ ನಮ್ಮದೇ ನಡೆಯುತ್ತೆ, ಆದರೆ ನನ್ನ ಮಗಳಿಗೆ ಅವಳಿಗೆ ಒಂಟಿತನ ಕಾಡೋದಕ್ಕೆ ಶುರುವಾಯಿತು. ಅವಳು ಎಷ್ಟು ವೀಕಾಗ್ಬಿಟ್ಲು ಅಂದರೆ, ನಾವು ಹೋದಾಗ ಫ್ಯಾಮಿಲಿ ಮಾಡಿ ಇದ್ದಾಗ ಹೆಂಗಿದ್ದವಳು ಹೆಂಗಾಗ್ಬಿಟ್ಲು ಅಂದರೆ, ನಾವು ಹೋಗಿ ಮನೆಗೆ ಶಿಫ್ಟ್ ಆದಾಗ ಅಲ್ಲಿದ್ದವರೆಲ್ಲ ಹೇಳೋದಕ್ಕೆ ಸ್ಟಾರ್ಟ್ ಮಾಡಿದ್ರು, ನೀವು ಬಂದಾಗ ಪಾಪು ಹೇಗಿದ್ಲು, ಇವಾಗ ಎಷ್ಟು ವೀಕಾಗಿದ್ದಾಳೆ ಅಂತೆಲ್ಲ. ಯಾಕಂದರೆ ಅವಳು ಸಡನ್ನಾಗಿ ನಾನು ಸುನಿ ಮತ್ತು ಅವಳು ಮೂವರೇ ಇರಬೇಕಾಗತ್ತಲ್ಲ. ಸೊ ಅಲ್ಲಿ ತುಂಬಾ ಅವಳಿಗೆ ಕಷ್ಟ ಆಯಿತು. ನಾನು ತುಂಬ ಯೋಚನೆ ಮಾಡಿ ಇಲ್ಲಿದ್ದರೆ ಸರಿ ಹೋಗಲ್ಲ ಅಂಥೇಳಿ ಈ ಮನೆಗೆ ಬಂದ್ವಿ. ಈ ಮನೆಗೆ ಬಂದು ಸುಮಾರು ಒಂದು ವರ್ಷ ಆಯಿತು. ಹೇಗೋ ಕಳೆದ್ವಿ, ಹೇಗೋ ಕಳೆದ್ವಿ ಅಂದರೆ ಅದು ಹೇಗೆ ದಿನ ಕಳೀತು ಅಂತಲೇ ಗೊತ್ತಾಗಲ್ಲ. ಸುನಿ ವೀಕ್ಲಿ ಬರ್ತಾಯಿದ್ರು. ಹಾಗೆ ಬುಧವಾರ ಒಮ್ಮೆ ಇಲ್ಲಿ ಅವರಿಗೆ ಇರ್ತಾಯಿತ್ತು ಡ್ಯೂಟಿ ಈ ಒಂದು ಊರಲ್ಲಿ. ಸೊ ಇಲ್ಲಿ ಕೂಡ ಬರ್ತಿದ್ರು. ಆವಾಗ ನಮಗೆ ಬಂದು ಮಾತಾಡಿಸಿ ಹೋಗ್ತಿದ್ರು. ಹಾಗೆ ಏನಾದರೂ ಅರ್ಜೆಂಟ್ ಇದ್ದರೆ ಅಥವಾ ಏನಾದರೂ ಇದ್ದರೆ ರಜೆ ಹಾಕ್ತಿದ್ರು, ಹಾಗೋ ಹೀಗೋ ಮಾಡಿಕೊಂಡು. ಇಲ್ಲಾಂದರೆ ನಾನು ಒಂದು ವೀಕಲ್ಲಿ ಸ್ವಲ್ಪ ದಿನ ಅಮ್ಮನ ಮನೇಲಿ, ಸ್ವಲ್ಪ ದಿನ ಇಲ್ಲಿ, ಹೇಗೋ ಕಳೀತಾ ಕಳೀತಾ ಅದು ಒಂದು ವಾರ ಹೇಗೋ ಕಳೆದು ಹೋಗ್ಬಿಡ್ತಿತ್ತು. ಹಾಗೆ ಸುನಿ ಬರ್ತಾಯಿದ್ರು, ಸ್ಯಾಟರ್ಡೇ ಸಂಡೇ ಇರ್ತಾಯಿದ್ರು, ಮತ್ತು ಮಂಡೇ ಮಾರ್ನಿಂಗ್ ಹೋಗಿಬಿಡ್ತಾಯಿದ್ರು. ಹೀಗೆ ಕಳೀತಾ ಕಳೀತಾ ಒಂದು ವರ್ಷ ಆಗೋಯಿತು ಈ ಮನೆಗೆ ಬಂದು ನಾವು.
ಸೊ ಈಗ ಹೊಸ ಬ್ರ್ಯಾಂಚ್ ಇಲ್ಲಿ ಆಗಿದೆ. ಸೊ ನೋಡೋಣ ನಮಗೆ ಹೇಗೆ ಅಡ್ಜಸ್ಟ್ ಆಗುತ್ತೆ ಕೆಲಸ. ಈಗಾದರೂ ಅಟ್ಲೀಸ್ಟ್ ಬೇರೆಲ್ಲ ಯೋಚನೆಗಳನ್ನು ಬಿಟ್ಟು ಒಂದೇ ಹತ್ತಿರ ಜೊತೇಲಿ ಆರಾಮಾಗಿ ಕೆಲಸ ಮಾಡ್ಕೊಂಡು ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಏನು ಧೈರ್ಯ ಅಂದರೆ ಸುನಿ ಸ್ವಲ್ಪ ಬರೋದು ಲೇಟ್ ಆದ್ರೂ ಅಥವಾ ಅವ್ರು ಇಲ್ಲ ಅಂದ್ರೂ, ಅಂದರೆ ಲೇಟಾಗಿ ಬರೋದು ಅಥವಾ ಈ ಥರ ಏನಾದರೂ ಅವ್ರು ಬ್ಯುಸಿ ಇದ್ದಾಗ ಬೇರೆ ಕಡೆ ಎಲ್ಲಾದರೂ ಟ್ರೈನಿಂಗು ಏನಾದರೂ ಒಂದು ಮೀಟಿಂಗ್ ಅಂತ ಹೋದಾಗ ನಮಗೊಂದು ಧೈರ್ಯ ಇರುತ್ತೆ. ಯಾಕಂದರೆ ಅಪ್ಪ ಅಮ್ಮನ ಮನೆ ಇಲ್ಲೇ ಇದೆ. ಸೊ ಅದ್ರ ಭಯನೇ ಇರೋದಿಲ್ಲ ನಮಗೆ, ಒಬ್ಬಳೇ ಇರಬೇಕಾ ಅಂತೆಲ್ಲ. ಸೊ ಅದು ಒಂದು. ಹಾಗೆ ಈ ಒಂದು ಊರಲ್ಲಿ ನಾವು ಇದ್ದು ಬೆಳೆದು ದೊಡ್ಡವರಾಗಿ, ಹಾಗೆ ಎಜುಕೇಷನ್ ಆಗಿರ್ಬೋದು, ಪ್ರತಿಯೊಂದು ಇದೇ ಊರಲ್ಲಿ ನಾವು ಮಾಡಿರೋದು ಚಿಕ್ಕವರಿದ್ದಾಗಿಂದನೂ. ಸೊ ಅದು ಒಂದು ಧೈರ್ಯ, ಈ ಊರು ನಮ್ಮದು ಅನ್ನೋದು. ಸೊ ಇಲ್ಲಿ ಬ್ರ್ಯಾಂಚ್ ಓಪನ್ ಆಗಿರೋದು, ಹಾಗೆ ಇಲ್ಲಿ ಅವರು ಕೆಲಸಕ್ಕೆ ಜಾಯ್ನ್ ಆಗಿರೋದು ತುಂಬಾ ಖುಷಿ ವಿಚಾರ ನಮಗೆ ಸದ್ಯಕ್ಕೆ. ಸೊ ವರ್ಕ್ ಹೇಗಿರುತ್ತೆ ಅಂತ ಗೊತ್ತಿಲ್ಲ, ಇನ್ನು ಹೊಸ ಬ್ರ್ಯಾಂಚ್ ಅಲ್ವಾ. ಸೊ ಇನ್ನೂ ಎಲ್ಲ ಸೆಟಪ್ ಮಾಡೋದಿರುತ್ತೆ, ವರ್ಕ್ ಪ್ರೆಷರ್ ಇರುತ್ತೆ, ಇಂಪ್ರೂವ್ಮೆಂಟ್ ಮಾಡೋದಿರುತ್ತೆ, ಸೊ ಎಲ್ಲನೂ ಇರುತ್ತೆ. ಆದಷ್ಟು ನಾನು ಅವ್ರಿಗೆ ಯಾವುದನ್ನು ಒತ್ತಡ ಕೊಡದೆ ಆರಾಮಾಗಿ ಮಾಡಿಕೊಂಡು ಇರಲಿ. ಯಾಕಂದರೆ ಸ್ವಲ್ಪ ಅವ್ರಿಗೂ ಹೊಸ ಬ್ರ್ಯಾಂಚ್ ಅಲ್ವಾ, ಈಗ ಅವರು ಮ್ಯಾನೇಜರಾಗಿ ಇಲ್ಲಿ ಕೂಡ ಮ್ಯಾನೇಜರೇ. ಸೊ ಎಲ್ಲದನ್ನು ಮೇಂಟೈನ್ ಮಾಡಬೇಕು, ಹೊಸದಾಗಿ ಎಲ್ಲನೂ ಮಾಡಬೇಕಲ್ವ. ಸೊ ಅವ್ರಿಗೂ ಪ್ರೆಷರ್ ಇರುತ್ತೆ. ಆದಷ್ಟು ಅವ್ರನ್ನ ಅವ್ರ ಪಾಡಿಗೆ ಬಿಟ್ಟು, ಸೊ ನಾನು ಪಾಪು ಈಗ ನನ್ನ ಮಗಳು ಎಷ್ಟೋ ಇಂಪ್ರೂವ್ ಆಗಿದ್ದಾಳೆ, ಎಷ್ಟೋ ಅವಳು ಒಂದು ವರ್ಷ ಅಂದರೆ ಕಡಿಮೆನಾ, ಎಷ್ಟೋ ವಿಚಾರಗಳಲ್ಲಿ ಬದಲಾವಣೆ ಆಗಿರುತ್ತೆ. ಸೊ ನನಗೂ ಕೂಡ ಫ್ರೀ ಇರುತ್ತೆ, ಹಾಗೆ ಭಯ ಕೂಡ ಇರೋದಿಲ್ಲ, ಏನೂ ಟೆನ್ಷನ್ ಇರೋದಿಲ್ಲ. ಹಾಗೆ ಅವ್ರಿಗೂ ಕೂಡ ಮನೆ ಕಡೆ ಏನೂ ಟೆನ್ಷನ್ ಇರೋಲ್ಲ. ಯಾಕಂದರೆ ಸ್ವಲ್ಪ ಲೇಟ್ ಆದ್ರೂ ನಮ್ಮ ಮನೆಯಿಂದ ಯಾರಾದರೂ ಬರ್ತಾರೆ ಅಥವಾ ನಾನೇ ಹೋಗಿಬಿಡ್ಬೋದು. ಸೊ ಈ ಥರ ಒಂದು ಅನುಕೂಲ ಇದೆ. ಸೊ ಹಾಗಾಗಿ ಒಂದು ಖುಷಿ ವಿಚಾರ ಅಂತ ಹೇಳ್ಬೋದು. ಏನಪ್ಪ ಅಂದರೆ ನಾನಾಗಲಿ ಸುನಿ ಆಗಲಿ ಇಬ್ಬರೇ ಇದ್ದಿದ್ದರೆ ನಮ್ಗೆ ಎಲ್ಲಿ ಟ್ರಾನ್ಸ್ಫರ್ ಕೊಟ್ಟರು ನಾವು ಆರಾಮಾಗಿ ಹೋಗಿಬಿಡ್ತಾ ಇದ್ವಿ, ಏನೂ ಯೋಚನೆ ಇರಲಿಲ್ಲ. ಯಾವಾಗ ನಾನು ಪ್ರೆಗ್ನೆಂಟ್ ಆದೆ, ಯಾವಾಗ ನನ್ನ ಮಗಳು ನನ್ನ ಹೊಟ್ಟೆಯಲ್ಲಿ ಬಂದಳು, ಸೊ ಅವತ್ತಿಂದ ನಾವು ಎಷ್ಟು ವೀಕ್ ಆಗಿದ್ದೀವಿ ಅಥವಾ ಎಷ್ಟು ಇನ್ನೊಬ್ಬರ ಮೇಲೆ ಡಿಪೆಂಡ್ ಆಗಿದ್ದೀವಿ ಅಂದರೆ ಅದು ಲೆಕ್ಕನೇ ಇಲ್ಲ. ನಿಜವಾಗ್ಲೂ ತುಂಬಾ ವೀಕ್ ಮಾಡಿದ್ದಾಳೆ ನಮ್ಮನ್ನು ಅವಳು ಅಂತ ಹೇಳ್ಬೋದು. ಅವಳಿಂದ ನಮಗೆ ಭಯ ಶುರುವಾಗಿದೆ, ಅವಳಿಂದ ಏನಾಗುತ್ತೋ ಅಥವಾ ಅವಳಿಗೆ ಕಷ್ಟ ಕೊಡೋದಕ್ಕೆ ನಾವು ರೆಡಿ ಇಲ್ಲ. ಸೊ ಹಾಗಾಗಿ ನಮ್ಮನ್ನು ನಾವು ಕಾಂಪ್ರಮೈಸ್ ಮಾಡಿಕೊಂಡು ನಮ್ಮ ಆಸೆ ಕನಸುಗಳನ್ನೆಲ್ಲ ಬಚ್ಚಿಟ್ಟು, ಸೊ ಅವಳ ಕಡೆ ಈಗ ಅವಳಿಗೋಸ್ಕರ ನಾವು ಯಾರು ಏನೇ ಅಂದ್ಕೊಂಡ್ರು ನಾನು ಕೇರ್ ಮಾಡೋದಿಲ್ಲ, ಅಥವಾ ಯಾರು ಏನು ಎಲ್ಲಿ ಏನು ಮಾತಾಡಿದ್ರೂ ನಾನು ಟೆನ್ಷನ್ ತೊಗೊಳ್ಳೋದಿಲ್ಲ. ಸುನಿ ಆದರೂ ಅಷ್ಟೇ, ಅವಳ ಕಡೆಯೇ ಧ್ಯಾನ ಅವ್ರಿಗಾದ್ರೂ. ಸೊ ಅವಳು ಚೆನ್ನಾಗಿ ಬೆಳೀಲಿ ಅನ್ನೋ ಒಂದು ಉದ್ದೇಶದಿಂದ ನಾವು ಎಲ್ಲನೂ ಕಾಂಪ್ರಮೈಸ್ ಮಾಡಿಕೊಂಡು ಇಲ್ಲಿವರೆಗೂ ಸುಮ್ಮನೆ ತಾಳ್ಮೆಯಿಂದ ಏನಾಗುತ್ತೋ ನೋಡೋಣ ಅಂದ್ಕೊಂಡೇ ಬಂದ್ವಿ. ಸೊ ಈಗ ಏನಾಯಿತು ಅಂದರೆ ಬೇರೆ ಏನಾದರೂ ಬಿಸ್ನೆಸ್ ಸ್ಟಾರ್ಟ್ ಮಾಡೋಣ, ಬೇಡ ಕೆಲಸ ಬಿಟ್ಬಿಟ್ಟು ಅಂತ ಯೋಚನೆ ಮಾಡಿದ್ವಿ. ಈಗ ಇಲ್ಲೇ ಅನುಕೂಲ ಆಗಿರೋದ್ರಿಂದ ನೋಡೋಣ ಹೇಗೆಲ್ಲ ವರ್ಕ್ ನಡೆಯುತ್ತೆ ಅಂತ. ಸ್ಟಾರ್ಟಿಂಗ್ ಸ್ವಲ್ಪ ಕಷ್ಟ ಆಗುತ್ತೆ, ಆದರೂ ಕೂಡ ಎಷ್ಟಾದರೂ ನಮ್ಮೂರು ಅನ್ನೋದು ಒಂದು ಇರುತ್ತಲ್ವ, ಅವ್ರಿಗೂ ಕೂಡ ಕೆಲಸದಲ್ಲಿ ಆರಾಮಾಗಿ ಮಾಡಿಕೊಂಡು ಹೋಗ್ಬೋದು, ಅವ್ರಿಗೂ ಕೂಡ ನೆಮ್ಮದಿಯಿಂದ ಇರುತ್ತೆ, ಹಾಗೆ ನಾವು ಕೂಡ ಸಮಾಧಾನವಾಗಿ ಇರ್ಬೋದು. ಸೊ ಈ ಥರ ಈಗ ನಡೀತಾ ಇದೆ. ಸೊ ಇದು ವಿಚಾರವನ್ನು ನಿಮ್ಮ ಜೊತೆ ಶೇರ್ ಮಾಡಬೇಕಿತ್ತು. ಸೊ ಇನ್ನೂ ಒಂದು ವೀಕ್ ಆಗ್ಬೋದು ಅವ್ರು ಬಂದು ಇಲ್ಲಿ ಜಾಯ್ನ್ ಆಗೋಕ್ಕೆ. ಹಾಗೆ ಈ ಮನೆಯೂ ಕೂಡ ನಾವು ಚೇಂಜ್ ಮಾಡೋಣ ಅಂತ ಅಂದ್ಕೊಂಡಿದ್ವಿ. ಯಾಕಂದರೆ ಇದು ಒಂದೇ ಒಂದು ಕಾರಣಕ್ಕೆ ನಾವು ಈ ಮನೆಗೆ ಬಂದಿದ್ದು. ಸೊ ಇಷ್ಟು ದೊಡ್ಡ ಮನೆಯ ನಮಗೆ ಅವಶ್ಯಕತೆಯೂ ಇರಲಿಲ್ಲ, ಹಾಗೆ ರೆಂಟ್ ಕೂಡ ಜಾಸ್ತಿ ಇದೆ. ಇದು ಈಗ 7,000 ರೆಂಟ್ ನಾವು ಕಟ್ತಾ ಇರೋದು. ಸೊ ರೆಂಟ್ ಕೂಡ ಜಾಸ್ತಿ ಆಗುತ್ತೆ. ಹಾಗೆ ದೊಡ್ಡ ಮನೆ ನನಗೆ ಕ್ಲೀನ್ ಮಾಡೋದಕ್ಕಾಗಿರ್ಬೋದು, ಅಥವಾ ನಾವಿರೋದು ಮೂರೇ ಜನ, ದೊಡ್ಡ ದೊಡ್ಡ ಮನೆ ಆಗುತ್ತೆ. ಸೊ ಮೇನ್ ಏನು ರೀಸನ್ ಅಂದರೆ ಅಪ್ಪ ಅಮ್ಮ ಹತ್ತಿರ ಇದ್ದಾರೆ, ಮನೆ ಹತ್ತಿರ ಇದೆ. ಸುನಿ ಇಲ್ಲದೆ ಇರುವಾಗ ಬಂದು ಹೋಗೋಕ್ಕೆ ಅಥವಾ ನಾವು ಹೋಗೋದಕ್ಕೆ, ಸೊ ಎಲ್ಲದಕ್ಕೂ ತೀರ ಹತ್ತಿರನೂ ಇಲ್ಲ, ಹಾಗೆ ತೀರ ದೂರನೂ ಇಲ್ಲ. ಸೊ ಎಷ್ಟಿರಬೇಕೋ ಅಪ್ಪ ಅಮ್ಮನಿಂದ ಅಷ್ಟು ದೂರನೂ ಇದ್ದೀವಿ, ಹಾಗೆ ಅಷ್ಟೇ ಹತ್ತಿರನೂ ಇದ್ದೀವಿ. ನಮ್ಮ ಅನಿವಾರ್ಯತೆ ಇರೋದ್ರಿಂದ ನಾವು ಈ ಥರ ಲೈಫನ್ನು ಲೀಡ್ ಮಾಡ್ತಾ ಇರೋದು. ಸೊ ಬೇಕು ಅಂತ ನಾವೇನು ಅಪ್ಪ ಅಮ್ಮನ ಹತ್ರ ಇರಬೇಕು ಅಥವಾ ಅವ್ರಿಗೆ ಭಾರ ಆಗಬೇಕು ಅಥವಾ ಅವರಿಗೆ ಇದು ಮಾಡಬೇಕಂತೇನಿಲ್ಲ. ಅಪ್ಪ ಅಮ್ಮ ಆದರೂ ಕೂಡ ಅಷ್ಟೇ, ಅವರು ನಮಗೆ ತೊಂದರೆ ಆದರೂ ಪರವಾಗಿಲ್ಲ, ನನ್ನ ಮಗಳಿಗೇನು ತೊಂದರೆ ಆಗಬಾರ್ದು ಅಂತಲೇ ಬಯಸೋದು. ಎಷ್ಟೋ ಸರಿ ನಮ್ಮನ್ನು ಸಹಿಸ್ಕೊಂಡಿದ್ದಾರೆ ನಮ್ಮ ಮಗಳಿಗೋಸ್ಕರ. ಸೊ ನೀವೇನಾದರೂ ಮಾಡ್ಕೊಳ್ಳಿ, ಪಾಪುಗೇನೂ ಆಗಬಾರ್ದು, ಅವಳಿಗೋಸ್ಕರ ನಾವೆಲ್ಲ ಇವಾಗ ಮಾಡ್ತಾ ಇರೋದು. ಇಲ್ಲಾಂದರೆ ನೀವೆಲ್ಲಾದರೂ ಹೋಗಿರ್ತಿದ್ರಿ ಅಲ್ವಾ, ಅವಳಿಗೋಸ್ಕರನೇ ಇಲ್ಲಿ ಬಂದು ಇಷ್ಟು ಕಷ್ಟಪಡ್ತಾ ಇದ್ದೀರಾ, ಅವಳಿಗೋಸ್ಕರನೇ ಅಂಥೇಳಿ ನಾವು ಇಷ್ಟೆಲ್ಲ ಮಾಡ್ತಾ ಇರೋದು. ಸೊ ಈಗ ಏನಾದರೂ ಟ್ರಾನ್ಸ್ಫರ್ ಆಗಿದೆ ಅಲ್ವಾ, ಸೊ ಈಗ ಒಂದು ಪುಟ್ಟ ಮನೆ ನೋಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀವಿ. ಸಾಕು, ನಮ್ಮ ಮೂರೇ ಜನಕ್ಕೆ ಎಷ್ಟಾಗುತ್ತೆ ಅಷ್ಟು. ಮನೆ ದೊಡ್ಡದಾದಷ್ಟು ನಾವು ವಸ್ತುಗಳನ್ನು ಜಾಸ್ತಿ ತೊಗೊಳ್ಬೇಕು ಅಂತ ಅನಿಸುತ್ತೆ. ಮನೆ ಖಾಲಿ ಇದ್ದಾಗ ಏನಾದರೂ ತೊಗೋಬೇಕಂತ ಅನಿಸುತ್ತೆ. ಆದಷ್ಟು ವಸ್ತುಗಳನ್ನು ಕಡಿಮೆ ತೊಗೋಬೇಕು, ಹಾಗೆ ಪುಟ್ಟ ಮನೆ ನೋಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀವಿ. ನೋಡೋಣ, ಈಗ ಮನೆಯನ್ನು ಹುಡ್ಕೋದಕ್ಕೆ ಶುರು ಮಾಡಬೇಕು ನಾವು. ಇದು ಈಗ ಸದ್ಯ ಅಪ್ಪ ಅಮ್ಮ ಹತ್ತಿರ ಇರೋದಕ್ಕೆ ಈ ಮನೇಲಿ ಇದ್ವಿ ಇಷ್ಟು ದಿನ. ಈಗ ಮತ್ತೆ ಹೊಸ ಆಫೀಸು ಹಾಗೆ ಹೊಸ ಬ್ರ್ಯಾಂಚು ಶುರುವಾಗ್ತಾಯಿದೆ. ಸುನಿ ಕೂಡ ಎಲ್ಲ ಇರ್ತಾರೆ. ಸೊ ಈಗ ಊರ ಕಡೆ ಅಂದರೆ ಊರ ಒಳಗಡೆ ಮನೇನ ಹುಡುಕ್ತೀವಿ ನಾವು. ಅಲ್ಲಿ ಎಲ್ಲ ರೀತಿಯಿಂದ ಅನುಕೂಲ ನೋಡಿಕೊಂಡು, ಸುತ್ತಮುತ್ತ ಮನೆಗಳಿರಬೇಕು, ವಾತಾವರಣ ಚೆನ್ನಾಗಿರಬೇಕು ನೋಡಿ, ಒಂದೊಳ್ಳೆ ಮನೇನ ನೋಡಿ ಹೋಗ್ತೀವಿ. ಸೊ ಇಲ್ಲೇ ಈಗ ಏನು ಅರ್ಜೆಂಟಾಗಿ ಹುಡುಕಿ ಹುಡುಕಿ ಹೋಗ್ಬೇಕಂತೇನಿಲ್ಲ, ಆರಾಮಾಗಿ ನಮಗೆ ಸೆಟ್ ಆಗುವಂಥ ಮನೆಯೇ ಹುಡುಕಬೇಕು ಅಂತ ಅಂದ್ಕೊಂಡಿದ್ವಿ. ಯಾಕಂದರೆ ಮನೇಲಿ ಇದ್ದೀವಲ್ಲ ಆಲ್ರೆಡಿ, ಅಷ್ಟೊಂದು ಅರ್ಜೆಂಟು ಏನೂ ಇಲ್ಲ ನಮಗೆ. ಹಾಗೆ ಈ ಒಂದು ವಿಡಿಯೋ ನೋಡ್ತಾ ಇದ್ದೀರಲ್ಲ, ಇದು ಸಂಡೇದು. ಸಂಡೇ ಏನಾಯಿತು ಅಂದರೆ, ಸುನಿ ಸ್ಯಾಟರ್ಡೆ ನೈಟು ಅದೆಲ್ಲ ಜೋಡಿಸಿ ಬಂದರು. ಅಂದರೆ ಆ ವಸ್ತ್ರ ಎಲ್ಲ ಇಳಿಸಿ ಆಫೀಸಿಗೆ ಮನೆಗೆ ಬಂದು ಅವರು ಸುಸ್ತಾಗಿ ಮಲ್ಕೊಂಡ್ರು. ಹಾಗೆ ಮಾರ್ನಿಂಗ್ ಮತ್ತೆ ಅವರು ಕೆಲ್ಸಕ್ಕೆ ಹೋದರು.
ಏನೋ ಅರ್ಜೆಂಟ್ ಇದೆ ಅಂಥೇಳಿ ಹೋದರು. ಮತ್ತೆ ಅವರು ನೈಟ್ ಬಂದರು, ಓಕೆನಾ. ನೈಟ್ ಮತ್ತೆ ಬಂದು ಎಲ್ಲನೂ ಜೋಡಿಸಿ ಮತ್ತೆ ಆಫೀಸ್ಗೆ ಹೋಗಿ ಎಲ್ಲನೂ ಜೋಡಿಸಿಟ್ಟು ಬಂದು ಎಲ್ಲ ಮುಗಿಸಿ ಬರೋ ಅಷ್ಟೊತ್ತಿಗೆ 12:30 ಆಗಿತ್ತು ಅಂತ ಅನಿಸುತ್ತೆ. ಅದಾದಮೇಲೆ ಬಂದು ಮಲ್ಕೊಂಡ್ರು. ಅವರು ಮಾತು ಕೂಡ ಆಡಲಿಲ್ಲ, ಅಷ್ಟು ಸುಸ್ತಾಗಿದ್ದರು, ಮಲ್ಕೊಂಡ್ಬಿಟ್ರು. ಸೊ ಇದು ಆ್ಯಕ್ಚುಲಿ ಸಂಡೇ. ಅವರು ಸುನಿ ಮತ್ತು ಆಫೀಸ್ಗೆ ಹೋದ್ಮೇಲೆ ನಾನು ನನ್ನ ಮಗಳು ಏನು ಮಾಡೋಣ, ಬರೀ ಊಟ ಮಾಡು, ಮಲಗು, ಅವಳ ಜೊತೆ ಆಟ ಆಡು, ಸೊ ಅದೇ ಇದು. ಸೊ ನೋಡಿದ್ರಲ್ವ ಇವತ್ತಿನ ವಿಡಿಯೋ. ಸೊ ಕೆಲವೊಂದು ವಿಷಯಗಳನ್ನು ಶೇರ್ ಮಾಡಬೇಕಿತ್ತು. ಹಾಗೆ ಇವತ್ತಿನ ವ್ಲಾಗ್ ಕೂಡ 2 ದಿನದ ವ್ಲಾಗು ಮಿಕ್ಸ್ ಮಾಡಿ ನಾನು ಅಪ್ಲೋಡ್ ಮಾಡಿದ್ದೀನಿ. ಸೊ ಹೇಗನ್ನಿಸ್ತು? ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಅನಿಸಿಕೆಗಳನ್ನು ಕಮೆಂಟ್ ಮಾಡೋದನ್ನು ಮರಿಬೇಡಿ. ಎಲ್ರಿಗೂ ಶೇರ್ ಮಾಡಿ. ಹೊಸದಾಗಿ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ಇನ್ನೂ 800 ಸಬ್ಸ್ಕ್ರೈಬರ್ಸ್ ಆಲ್ರೆಡಿ ಈಗ ಆಗ್ತಾ ಇದ್ದಾರೆ. ಸೊ ಇನ್ನೂ 200 ಸಬ್ಸ್ಕ್ರೈಬರ್ ಆಗಬೇಕು, ಆದರೆ 1000 ಕಂಪ್ಲೀಟ್ ಆಗುತ್ತೆ. ಸೊ ಹಾಗಾಗಿ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇಲ್ಲಿ ನೋಡ್ಬೋದು, ನನ್ನ ಮಗಳು ಅವರ ಅಪ್ಪಗೆ ಡ್ಯಾನ್ಸ್ ಮಾಡೋದನ್ನು ಹೇಳ್ಕೊಡ್ತಾ ಇದ್ದಾಳೆ. ಹಾಗೆ ಮತ್ತೊಂದು ವಿಡಿಯೋ ಜೊತೆಗೆ ಸಿಗ್ತೀವಿ. ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ನಮಸ್ಕಾರ.